ಹಲೋ ಎವ್ರಿವನ್, ಅರವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಕಾಸುವಿಕೆ ಮತ್ತು ಹುರಿಯುವಿಕೆಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಈ ಪ್ರಕ್ರಿಯೆಗಳನ್ನು ಸತುವನ್ನು ಉದ್ಧರಣ ಮಾಡುವಲ್ಲಿ ಹೇಗೆ ಉಪಯೋಗಿಸಿಕೊಳ್ಳಲಾಗಿದೆ? ಸಮೀಕರಣಗಳ ಸಹಾಯದಿಂದ ವಿವರಿಸಿ. ಈ ಕ್ರಿಯೆಗಳ ನಂತರ ಸತುವನ್ನು ಪಡೆಯಲು ಅಪಕರ್ಷಣ ಅಗತ್ಯವೇ, ಏಕೆ? ಸೊ ಕಾಸುವಿಕೆ ಮತ್ತೆ ಹುರಿಯುವಿಕೆಗಳ ನಡುವಿನ ವ್ಯತ್ಯಾಸ ಅಂತ ಅಂದ್ರೆ, ಕಾಸುವಿಕೆಯನ್ನ ಅಥವಾ ಆಮ್, ಏನು ಕ್ಯಾಲ್ಸಿನೇಷನ್ ಅಂತ ಏನ್ ಕರೀತಾರೆ, ಇದನ್ನ ಸೀಮಿತ ಗಾಳಿಯ ಉಪಸ್ಥಿತಿಯಲ್ಲಿ ಅದಿರನ್ನ ಬಿಸಿ ಮಾಡಿದಾಗ, ಅದರಲ್ಲೂ ಕಾರ್ಬೋನೇಟ್ ಅದಿರನ್ನ ಆಕ್ಸೈಡ್ ಆಗಿ ಪರಿವರ್ತನೆ ಮಾಡೋದಕ್ಕೆ ಈ ಒಂದು ಪದ್ಧತಿಯನ್ನ ಬಳಸ್ತಾರೆ. ಅಂದ್ರೆ ಕ್ಯಾಲ್ಸಿಲೆ ಕ್ಯಾಲ್ಸಿ ಕ್ಯಾಲ್ಸಿನೇಷನ್ ಅಥವಾ ಆಮ್, ಕಾಸುವಿಕೆ, ಈ ಒಂದು ಪದ್ಧತಿಯನ್ನ ಕಾರ್ಬೋನೇಟ್ ಅದಿರನ್ನ ಆಕ್ಸೈಡ್ ಆಗಿ ಪರಿವರ್ತನೆ ಮಾಡೋದಕ್ಕೆ ಸೀಮಿತ ಗಾಳಿಯ ಉಪಸ್ಥಿತಿಯಲ್ಲಿ ಅದಿರನ್ನ ಕಾಯಿಸಿದಾಗ ಅದು ಆಕ್ಸೈಡ್ ಆಗಿ ಬದಲಾಗತ್ತೆ. ಇನ್ನು ಹುರಿಯುವಿಕೆ ಈ ಒಂದು ಪದ್ಧತಿಯನ್ನ ಬಳಸೋದು ಸಲ್ಫೈಡ್ ಅದಿರುಗಳನ್ನ ಆಕ್ಸೈಡ್ ಆಗಿ ಪರಿವರ್ತನೆ ಮಾಡೋದಕ್ಕೆ. ಇಲ್ಲಿ ಹೆಚ್ಚಿನ ಗಾಳಿಯ ಉಪಸ್ಥಿತಿಯಲ್ಲಿ ಅದಿರನ್ನ ಬಿಸಿ ಮಾಡಲಾಗತ್ತೆ. ಆಗ ಸಲ್ಫೈಡ್ ಅದಿರು ಆಕ್ಸೈಡ್ ಅದಿರು ಆಗಿ ಬದಲಾಗತ್ತೆ. ಇನ್ನು ಸತುವಿನ ಹೊರತೆಗೆಯುವಿಕೆಯಲ್ಲಿ ನಾವೇನ್ ಮಾಡ್ತೀವಿ? ಸತುವಿನ ಮುಖ್ಯ ಅದಿರು ಅಂತ ಅಂದ್ರೆ ಸತುವಿನ ಬ್ಲೆಂಡ್, ಜಿಂಕ್ ಸಲ್ಫೈಡ್ ಅಂತ ನಾವು ಹೇಳ್ತೀವಿ. ಸೊ ಈ ಒಂದು ಅದಿರನ್ನ ಸಲ್ಫೈಡ್ ಅದಿರು ಆಗಿರೋದಕ್ಕೆ ಇಲ್ಲಿ ಮೊದಲನೇದಾಗಿ ನಾವು ಫಾಲೋ ಮಾಡೋದು ಹುರಿಯುವಿಕೆಯನ್ನ. ಅದನ್ನ ಜಿಂಕ್ ಸಲ್ಫೈಡ್ ಅನ್ನ ಹೆಚ್ಚು ಆಮ್ಲಜನಕದ ಉಪಸ್ಥಿತಿಯಲ್ಲಿ ಬಿಸಿ ಮಾಡಿದಾಗ ಜಿಂಕ್ ಅದಿರು ಜಿಂಕ್ ಆಕ್ಸೈಡ್ ಆಗಿ ಬದಲಾಗತ್ತೆ. ಅಂದ್ರೆ ಜಿಂಕ್ ಸಲ್ಫೈಡ್ ಜಿಂಕ್ ಆಕ್ಸೈಡ್ ಆಗಿ ಬದಲಾಗತ್ತೆ. ಸೊ ಇಲ್ಲಿ ಆಮ್ಲಜನಕದ ಸೇರ್ಪಡೆ ಆಗ್ತಾ ಇರೋದಕ್ಕೆ ಆ ಆಮ್ಲಜನಕವನ್ನ ಹೊರತೆಗೆಯೋದು ಸಹ ಇಂಪಾರ್ಟೆಂಟ್ ಆಗಿರತ್ತೆ. ಸೊ ಸತುವಿನ ಆಕ್ಸೈಡ್ ನಿಂದ ಸತುವನ್ನ ಹೊರತೆಗೆಯೋ ಸಲುವಾಗಿ ಅಲ್ಲಿ ಆ ಅಪಕರ್ಷಣಕಾರಿಯನ್ನ ಬಳಸಿ ಸಾಮಾನ್ಯ ನಂತರ ನಾವೇನ್ ಮಾಡ್ತೀವಿ, ಅಪಕರ್ಷಣಕಾರಿಯನ್ನ ಬಳಸಿ ಅಲ್ಲಿ ಸತುವಿನ ಆಕ್ಸೈಡ್ ನಿಂದ ಆಮ್ಲಜನಕವನ್ನ ಹೊರಗಡೆ ತೆಗೆದಾಗ ನಮಗೆ ಸತುವಿನ ಲೋಹ ದೊರಕತ್ತೆ. ಸೊ ಈ ಒಂದು ಹಂತದಲ್ಲಿ, ಅಂದ್ರೆ ಕೊನೆಯ ಹಂತದಲ್ಲಿ ಅಪಕರ್ಷಣ ಅಗತ್ಯವೇ ಅನ್ನುವಂತಹ ಪ್ರಶ್ನೆ ಏನಿದೆಯಲ್ಲ, ಹೌದು, ಅಪಕರ್ಷಣ ಅಗತ್ಯ ಇದೆ. ಯಾಕೆ ಅಂತ ಅಂದ್ರೆ ಸತುವಿನ ಆಕ್ಸೈಡ್ ಉಂಟಾಗಿರತ್ತೆ, ಅಲ್ಲಿಂದ ಆಮ್ಲಜನಕವನ್ನ ಹೊರತೆಗೆಯೋದು ಇಂಪಾರ್ಟೆಂಟ್ ಆಗಿರೋದಕ್ಕೆ ಅಪಕರ್ಷಣ ಹಂತವನ್ನ ನಾವು ಇಲ್ಲಿ ಆ ಅನುಸರಿಸ್ಬೇಕಾಗತ್ತೆ.